ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿಯಿಂದ ಏನೊಂದು ನಾವು ನಿರ್ಧಾರ ತಗೊಂಡಿದ್ವಿ, ಒಂದು ತೀರ್ಮಾನ ಆಗಿತ್ತು. ಏನಪ್ಪಾ ಅಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಪಿ ಟಿ ಸಿ ಎಲ್ ಕಾಯ್ದೆ ಆಗಿರ್ಬೋದು, ಮತ್ತೆ ದಲಿತರಿಗೆ ಎಲ್ಲೆಲ್ಲಿ ಭೂಮಿಯನ್ನು ಉಳುಮೆ ಮಾಡ್ತಿದ್ದಾರೆ ಅವ್ರಿಗೆಲ್ಲ ಆ ಬಗರ್ ಹುಕುಂ ಸಾಗುವಳಿ ಯಾರ್ಯಾರು ಸ್ಥಾಪನೆ ಮಾಡ್ತಿದ್ದಾರೆ ಅವ್ರಿಗೆಲ್ಲ ಅವ್ರನ್ನ ಅರ್ಜಿಯನ್ನ ಪರಿಶೀಲನೆ ಮಾಡಿ ಅವರಿಗೆ ಆ ಭೂಮಿಯನ್ನ ನೀಡಬೇಕು. ಮತ್ತು ಪಿ ಟಿ ಸಿ ಎಲ್ ಆಕ್ಟ್ದಿಂದ ಯಾರು ಭೂಮಿ ಪಡೆದಿರ್ತಾರ ಅದನ್ನ ಯಾರು ಪರಭಾರೆ ಮಾಡಿರ್ತಾರ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಆ ಬಡ ದಲಿತ ಕುಟುಂಬಕ್ಕೆ ನೀಡಬೇಕು ಅಂತಕ್ಕಂಥ ಕಾನೂನು ಸುಮಾರು ವರ್ಷಗಳಿಂದ ಏನಪ್ಪಾ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಜಾರಿಯಾಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಅದು ಸಮರ್ಪಕವಾಗಿ ಅಧಿಕಾರಿಗಳ ಕೊರತೆನೋ ಅಧಿಕಾರಿಗಳ ಬೇಜವಾಬ್ದಾರಿತನೋ ಏನೇನೋ ಗೊತ್ತಿಲ್ಲ, ಇಲ್ಲಿ ತನಕ ಏನಪ್ಪಾ ಅಂದ್ರೆ ಅದು ಸಮರ್ಪಕವಾಗಿ ಜಾರಿಯಾಗಿಲ್ಲ. ಅದನ್ನ ಜಾರಿ ಮಾಡಬೇಕು. ಈಗಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಇವತ್ತು ಆಡಳಿತದಲ್ಲಿ ಕುಂತಪ್ಪ ಅಂದ್ರೆ ಅದಕ್ಕೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಕಾರಣ ಅಂತಕ್ಕಂಥದ್ದನ್ನ ಅವರಿಗೆ ಮನವರಿಕೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೇನಪ್ಪಾ ಅಂದ್ರೆ ಒಂದು ರಾಜ್ಯ ಸಮಿತಿಯವರು ತೀರ್ಮಾನ ಮಾಡಿದ್ವಿ. ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡಬೇಕು ಮಾನ್ಯ ತಹಶೀಲ್ದಾರ್ ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ, ಅದೇ ರೀತಿ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಏಳು ತಾಲೂಕಿನಲ್ಲಿ ಏನಪ್ಪಾ ಅಂದ್ರೆ ಮಾನ್ಯ ತಹಶೀಲ್ದಾರ್ಗಳ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ.
ಬ್ಯಾನರ್ ಮುಂದೆ ಬಾ. ಬ್ಯಾನರ್ ಬ್ಯಾನರ್ ಬ್ಯಾನರ್
ನಾವು ಮನವಿಯನ್ನು ಯಾಕೆ ಕೊಡ್ತಾ ಇದ್ದೇವೆ ಅಂದ್ರೆ ಇವತ್ತು ಬಗರುಕುಂ ಸಾಗುವಳಿ ಮಾಡ್ತಿರ್ತಕ್ಕಂಥ ಕೇವಲ ದಲಿತರಂತ ಅಷ್ಟೇ ಅಲ್ಲ, ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಪ್ರತಿ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಏನಪ್ಪಾ ಅಂತಂದ್ರೆ ಸಾ ಅವ್ರ ಮುತ್ತಜ್ಜ ಅಜ್ಜ ಅವ್ರ ಕಾಲಿಂದ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಭೂಮಿಗಳನ್ನ ಇವತ್ತು ಸಾಗುವಳಿ ಮಾಡ್ತಾ ಬಂದಿದೆ. ಆ ಸಾಗುವಳಿಯನ್ನು ಬಿಟ್ಟರೆ ಅವರಿಗೆ ಬೇರೆ ಉದ್ಯೋಗ ಇಲ್ಲ. ಅದೇ ಒಂದು ಭೂಮಿಯ ಮೇಲೆ ಅವರ ಉಪಜೀವನ ನಡೀತದ, ಅವ್ರ ಸಂಸಾರ ನಡೀತದ. ಅವ್ರು ಏನಪ್ಪಾ ಅಂತಂದ್ರೆ ಇವತ್ತು ಅವರ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತ ಭೂಮಿಯನ್ನ ಕಬಳಿಸುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅಂತ ಭೂಮಿಯನ್ನ ಕಬಳಿಸಿ ಯಾರಿಗೆ ಕೊಡೋದು? ಅಂಬಾನಿ, ಅದಾನಿ, ದೊಡ್ಡ ದೊಡ್ಡ ಕಾರ್ಪೊರೇಟರ್, ನೀರಾಣಿ ಇಂಥವ್ರಿಗೆ ಏನಪ್ಪಾ ಅಂತಂದ್ರೆ ಆ ಭೂಮಿಯನ್ನ ಹಂಚಿಬಿಡೋದು. ಬಡವರ ಭೂಮಿಯನ್ನ ಕಿಸು ಕಸಿದುಕೊಂಡು ಕೆ I D B ಹೆಸರಿನಲ್ಲಿ ದೊಡ್ಡ ದೊಡ್ಡ ಉದ್ಯೋಗಪತಿಗಳಿಗೆ ಇವತ್ತೇನಪ್ಪಾ ಅಂತಂದ್ರೆ ಈ ಭೂಮಿಯನ್ನ ಕೊಡೋದು ಇವತ್ತು ಸರ್ಕಾರ ಯಾವ ರೀತಿ ಹೊರಟಿದೆ, ಆ ಒಂದು ಸರ್ಕಾರದ ನಡೆಯನ್ನ ಇವತ್ತು ಖಂಡಿಸಲಿಕ್ಕೆ ಇವತ್ತು ಏನಪ್ಪಾ ಅಂದ್ರೆ ಅಂಬೇಡ್ಕರ್ ವಾದ ಸಂಘಟನೆ ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇದೆ. ನಮಗೆ ಸರ್ಕಾರ ವಿರುದ್ಧ ಯಾವುದೇ ಇದಿಲ್ಲ. ಈ ಸರ್ಕಾರ ಬರ್ಬೇಕಂದ್ರೆ ನಾವು ಕಾರಣೀಕರ್ತರದೀವಿ. ನೀವು ಯಾವ ಸರ್ಕಾರಕ್ಕೆ ನಿಮ್ಮನ್ನ ಆಡಳಿತಕ್ಕೆ ಹೋಗಿ ಕೂರಿಸಿದ್ದೀರಿ, ಅವರ ಭೂಮಿಯನ್ನ ಕಸಿದುಕೊಂಡು ಉದ್ಯೋಗಪತಿಗಳಿಗೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ರಲ್ಲ, ಇದನ್ನ ಯಾವತ್ತು ಇವತ್ತು ಅಂಬೇಡ್ಕರ್ ವಾದ ಸಂಘಟನೆ ಸಹಿಸಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ನಾನೇನಪ್ಪಾ ಅಂದ್ರೆ ಇವತ್ತು ಹೇಳ್ತಾ ಇದ್ದೇನೆ.
ಜಗ್ಗಿ.
ತಾವು ಏನಂದ್ರೆ ಇವತ್ತು ಬಗರುಕುಂ ಸಾಗುವಳಿ ಮಾಡೋರು ಯಾರು form number fifty three, form number fifty, form number fifty seven ತುಂಬಿ ಕೊಟ್ಟಿದ್ದಾರೋ, ಎಷ್ಟು ಅರ್ಜಿಗಳು ಇನ್ನೂ ವಿಲೇವಾರಿ ಆಗಿಲ್ಲ, ಅವುಗಳನ್ನ ತಕ್ಷಣದಿಂದ ಏನಪ್ಪಾ ಅಂತಂದ್ರೆ ಪರಿಶೀಲನೆ ಮಾಡಿ ಅರ್ಜಿಗಳನ್ನ ವಿಲೇವಾರಿ ಮಾಡಿ ಅವರಿಗೆ ಭೂಮಿಯನ್ನ ಕೊಡುವಂತ ಕೆಲಸ ಆಗ್ಬೇಕು. ಮತ್ತು ಯಾವ್ಯಾವ ಅರ್ಜಿಗಳನ್ನ ನೀವು ಸರಿಯಾಗಿಲ್ಲ ಅಂತ ತಿರಸ್ಕಾರ ಮಾಡಿದ್ದೀರೋ ಆ ಅರ್ಜಿಗಳನ್ನ ಮತ್ತೆ ವಾಪಸ್ ತೆಗೆದು ಪುನರ್ ಪರಿಶೀಲನೆ ಮಾಡಿ ಯಾವುದೋ ಒಂದು ಲೋಪಭೇದ ಇದ್ರೆ ಅದನ್ನ ಸರಿಪಡಿಸಿ ಮತ್ತೆ ಆ ಭೂಮಿಯನ್ನ ಹಂಚುವಂತ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬೇಕು. ಮತ್ತು ಅಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು ಕೂಡ ಇವತ್ತೇನಪ್ಪಾ ಅಂದ್ರೆ ಅದು ಜವಾಬ್ದಾರಿ ಇದೆ. ಅದಕ್ಕಾಗಿ ಅದು ಆಯ್ತು. ಅದಾದ ನಂತರ ಇವತ್ತು ಪಿ ಟಿ ಸಿ ಎಲ್ ಆಕ್ಟ್ಗಳಲ್ಲಿ ಸಾಕಷ್ಟು ಪರಭಾರೆಯನ್ನು ನಡೀತಾ ಇದೆ. ಈ ಸಬ್ ರಿಜಿಸ್ಟರ್ ಆಫೀಸರ್ ಏನಿರ್ತಾನಲ್ಲ ಇವ, ಇವನಿಗೆಲ್ಲ ಗೊತ್ತಿರ್ತೈತೆ ಅದು ಪಿ ಟಿ ಸಿ ಎಲ್ ಆಕ್ಟ್ನಿಂದ ಬಂದಿರತಕ್ಕಂಥ ಜಮೀನು, ಅದನ್ನ ಪರಭಾರೆ ಮಾಡಬಾರ್ದಂತ ಗೊತ್ತಿದ್ರು ಆ ವ್ಯಕ್ತಿಗಳಿಂದ ದುಡ್ಡು ತಿಂದು ಅದನ್ನ ಪರಭಾರೆ ಮಾಡುವಂತ ಕೆಲಸವನ್ನ ಇವತ್ತು ಸಾಕಷ್ಟು ಉದಾಹರಣೆಗಳನ್ನ ನಾನು ಕೊಡ್ಬೋದು. ಅಂತ ಕೆಲಸವನ್ನ ಮಾಡೋರ ವಿರುದ್ಧ ಸರ್ಕಾರ ಏನಪ್ಪಾ ಅಂದ್ರೆ ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಜೊತೆ ಜೊತೆಗೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಅವರ ಮೇಲೆ ಪ್ರಕರಣ ದಾಖಲಿಸಿ ಅವ್ರನ್ನ ಬಂಧನ ಮಾಡಬೇಕು ಅಂತೇಳಿ ನಾವು ಇವತ್ತೇನಪ್ಪಾ ಅಂದ್ರೆ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರ ನಮ್ಮ ಬಹುದಿನಗಳ ಕಾಲದ ಹೋರಾಟದ ಬೇಡಿಕೆ ಅದು. ಸಿ ಆರ್ ಸಿ ಎಲ್ ಅವರಿಗೆ ಪೊಲೀಸ್ ಸ್ಟೇಷನ್ ಮಾಡ್ಬೇಕಂತಕ್ಕಂಥ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಕೂಡ ಇವತ್ತು ಸರ್ಕಾರ ಈಡೇರಿಸಿದೆ. ಆದ್ರೆ ಹೆಂಗಾಗತ್ತಪ್ಪ ಅಂದ್ರೆ ಅದು ಹಾವು ಕಿತ್ತದ ಹಾಲು ಕಿತ್ತಿದ ಹಾವಾಗ್ಯದ. ಅದಕ್ಕೊಂದು ಸ್ಟೇಷನ್ ಇಲ್ಲ, ಅದಕ್ಕೊಂದು ಸರಿಯಾದ ಸಿಬ್ಬಂದಿಗಳಿಲ್ಲ, ಅದನ್ನ ಎಫ್ I R ಇನ್ನೂ ತನ ಯಾರು ಮಾಡ್ತಾ ಇಲ್ಲ. ಕೇವಲ ಘೋಷಣೆಗೆ ಸೀಮಿತ ಆಗಿರ್ತಕ್ಕಂಥ C R C L D C R police station ಆಗಿದೆ. ತಕ್ಷಣ ನೀವು ಸಿಟಿ ಒಳಗೇನೆ ಅದನ್ನೆಲ್ಲೋ ಹೋಗಿ ಊರ್ ಹೊರಗೆ ಸುಡುಗಾಡ್ ಕಡೆ ಇಟ್ಟರೆ ಅಲ್ಲಿ ಸತ್ತೋರಷ್ಟ ಹೋಗ್ತಾರೆ. ಇಲ್ಲಿ ಇದ್ದವ್ರಿಗೆ ನೊಂದವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅದನ್ನ ಊರ್ ಒಳಗೆ ನೀವು ಮಾಡಬೇಕು ಪೊಲೀಸ್ ಸ್ಟೇಷನ್ ಅನ್ನ. ಅದಕ್ಕೆ ಸರಿಯಾದ ಸಿಬ್ಬಂದಿಗಳನ್ನ ಪೊಲೀಸರನ್ನ ಕೊಟ್ಟು ಯಾವ ದಲಿತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾರೋ ಅವರ ವಿರುದ್ಧ ಕೂಡಲೇ ಅವರ ಮೇಲೆ ಪ್ರಕರಣ ದಾಖಲಿಸಿ ಬಂಧನ ಮಾಡುವಂತ ಕೆಲಸವನ್ನ, ಆ ಅಧಿಕಾರವನ್ನ ಇವತ್ತು ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಮಾಡಿಸ್ಬೇಕು ಅಂತಕ್ಕಂಥದ್ದು ಒಂದು ನಮ್ದು ಒತ್ತಾಯ ಇದೆ. ಅದಾದ ನಂತರ ಈ ಒಂದು ಕೈಗಾರಿಕೆ ಸ್ಥಾಪನೆ ಬದಲಿ ದೇವನಹಳ್ಳಿಯ ಚಂದ್ರಾಪಟ್ಟಣದಲ್ಲಿ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯ ಸರ್ಕಾರದ ಒಂದು ಅದನ್ನು ಕೆ ಆರ್ ಡಿ ಬಿಗೆ ಏನಪ್ಪಾ ಅಂದ್ರೆ ಡಿನೋಟಿಫೈ ಮಾಡಿತ್ತು. ಅದು ಫಲವತ್ತಾದ ಭೂಮಿ. ಅಲ್ಲಿ ಸಹ ಬಹಳ ಬಡವ ಜನ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಎಲ್ಲ ಜಾತಿಯ ಬಡವ ಜನ ಇದ್ದಾರೆ. ಅದನ್ನ ತಾವು ಕೈ ಬಿಡಬೇಕು, ಅದನ್ನ ಬಡವರ ಪರವಾಗಿ ನಿಲ್ಲಬೇಕು, ನೀವು ಉದ್ಯೋಗಪತಿಯವರ ಪರವಾಗಿ ನಿಲ್ಲಬಾರದು ಅಂತೇಳಿ ಸಾಕಷ್ಟು ದಿನಗಳಿಂದ ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳಾಗಿರ್ಬೋದು, ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆಗಳ ಎಲ್ಲ ಸಂಘಟನೆಗಳು ಇವತ್ತು ಜಾತಿ ಧರ್ಮವನ್ನು ತೊರೆದು ಬಡವರ ಭೂಮಿಯನ್ನು ಉಳಿಸಬೇಕು, ರೈತನ ಬಲ ಪಡ ಕೈಯನ್ನ ಬಲಪಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಹೋರಾಟ ಮಾಡಿದ್ರು. ಆ ಹೋರಾಟದ ಫಲವಾಗಿ ಮೊನ್ನೆ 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 ಮಾನ್ಯ ಸಿದ್ದರಾಮಯ್ಯನವರು ಏನಪ್ಪಾ ಅಂದ್ರೆ ಪತ್ರಿಕಾ ಮಾಧ್ಯಮದಲ್ಲಿ ನಾವು ಅದನ್ನ ಕೈ ಬಿಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ಪರವಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಅದನ್ನ ಏನಪ್ಪಾ ಅಂದ್ರೆ ಇನ್ನೂ ಅದನ್ನ ಬರೇ ಮಾತಿಲೇ ನೀವು ಹೇಳಿದ್ದೀರಿ, ಅದನ್ನ ಗೆಜೆಟ್ ಅಥವಾ ಅಧಿಸೂಚನೆ ಹೊರಡಿಸುವ ಮೂಲಕ ಸಂಪೂರ್ಣವಾಗಿ ಅದನ್ನ ಕೈ ಬಿಡಬೇಕಂತ ಹೇಳಿ ನಮ್ಮ ಒತ್ತಾಯ ಇದೆ. ಇನ್ನು ಮತ್ತೆ ಇಲ್ಲಿ ನಾವು ತಹಶೀಲ್ದಾರ್ ಆಫೀಸ್ನಲ್ಲಿ ಹೇಳ್ಬೇಕಂದ್ರೆ ತಾವು ಹೊಸದಾಗಿ ಬಂದಿದ್ದೀರಿ, ಆ ತಮ್ಮ ಗಮನಕ್ಕೆ ತರ್ಬೇಕಪ್ಪ ಅಂತಂದ್ರೆ ಇಲ್ಲಿ ಸಾಕಷ್ಟು ರೈತರು ಸಾಕಷ್ಟು ಹಳ್ಳಿಗಳಿಂದ ಬರ್ತಾರ. ತಮ್ಮ ಒಂದು ದಿವಸದ ಉದ್ಯೋಗವನ್ನ ಬಿಟ್ಟು ಐದು ನೂರು ರೂಪಾಯಿ ದುಡಿಕೆಯನ್ನ ಬಿಟ್ಟು ತಮ್ಮದೇನೋ ಒಂದು ವಾರಸ ಐತಿ, ತಮ್ಮದೊಂದು ಏನಪ್ಪಾ ಅಂದ್ರೆ ಆಕಾರ ಬಂದು ತೆಗಿಸ್ಬೇಕು, ಇಸಿ ತೆಗಿಸ್ಬೇಕು, ಉತ್ತಾರ ತೆಗಿಸ್ಬೇಕಂತೇಳಿ ಸಾಮಾನ್ಯವಾಗಿ ಬಂದ್ರ ಈ ತಹಶೀಲ್ದಾರ್ ಇಲಾಖೆ ಒಳಗೆ ಏನಾಗ್ಯದಪ್ಪ ಅಂದ್ರ ನೀ ದುಡ್ಡು ಕೊಟ್ರೆ ನಿನಗೆ ಇಸಿ ಸಿಗ್ತೈತಿ, ಉತ್ತಾರ ಸಿಗ್ತೈತಿ, ನಿನಗೆಲ್ಲ ಸಿಗ್ತೈತಿ. ನೀ ದುಡ್ಡು ಕೊಡ್ಲಿಲ್ಲ ಅಂದ್ರ ಚಂತನ ಪಾಪಿಗ ಅಲ್ಲಿ ಕುಂತ್ಕೊಂಡ್ ಇಲ್ಲಿ ಕುಂತ್ಕೊಂಡ್ ಅವೆಲ್ಲ ಹಳ್ಳಿಯ ಜನ ಬಡವ್ರ ಜನ ಕುಂತ್ಕೊಂಡು ಮತ್ತೆ ಮರು ದಿವ್ಸ ಏನಪ್ಪಾ ಅಂತಂದ್ರ ಅವ್ರು ಮತ್ತೆ ಐದು ನೂರು ರೂಪಾಯಿ ದುಡುಕಿ ಬಿಟ್ಟು ನೂರು ರೂಪಾಯಿ ಅವ್ರು ಇಲ್ಲಿ ಏನಪ್ಪಾ ಅಂದ್ರೆ ಬಸ್ ಚಾರ್ಜ್ ಮಾಡ್ಕೊಂಡು ಮತ್ತೆ ನೂರು ರೂಪಾಯಿ ಖರ್ಚು ಮಾಡೋ ವ್ಯವಸ್ಥೆ ಬಹಳ ಆಗಿದೆ ಇಲ್ಲಿ ಸಾಹೇಬ್ರ. ಅದಕ್ಕೆ ತಾವು ಬಂದಿದ್ದೀರಿ, ಇದನ್ನೆಲ್ಲ ತಾವು ದಯವಿಟ್ಟು ಗಮನಿಸ್ಬೇಕು. ಗಮನಿಸಿ ಏನು ಬಡವರು ಬರ್ತಾರ, ಇಲ್ಲಿ ರೈತರು ಬರ್ತಾರ, ಹಳ್ಳಿಯವರು ಬರ್ತಾರ, ಅವ್ರಿಗೆ ಯಾವುದೇ ಸಮಸ್ಯೆ ಆಗದ ಹಾಗೆ, ಅವ್ರದ್ದು ಒಂದ್ ರೂಪಾಯಿ ಖರ್ಚಾಗ್ಲಾರ್ದ ಹಾಗೆ ತಮ್ಮ ಅಧಿಕಾರಿಗಳು ಯಾರು ಭ್ರಷ್ಟರಿರ್ತಾರ ಅವ್ರನ್ನ ತಾವು ಅವ್ರ ಮೇಲೆ ಕ್ರಮ ತಗೋಬೇಕು. ಯಾರು ಒಳ್ಳೆ ಅಧಿಕಾರಿ ಇರ್ತಾರೆ ನಾವು ಕೂಡ ಬೆಂಬಲ ಕೊಡ್ತೀವಿ. ಯಾವುದೇ ಹಳ್ಳಿ ಇರ್ತಾ ಬರ್ತಕ್ಕಂಥ ರೈತನಿಗೆ ಯಾವುದೇ ವ್ಯಕ್ತಿಗೆ ಸಮಸ್ಯೆ ಆಗಬಾರ್ದು. ಇದೊಂದು ಮಾದರಿಯ ಒಂದು ತಹಶೀಲ್ದಾರ್ ಆಫೀಸ್ ಆಗಿ ಇಡೀ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಆದ್ರೆ ನಾವೇನ್ ಕೆಲವೊಂದು ಅಷ್ಟು ವರ್ಷಗಳಿಂದ ಹೋರಾಟದಲ್ಲಿ ನೋಡ್ತಾ ಇದೀವಿ, ಆ ತರ ಆಗ್ತಾನೆ ಇಲ್ಲ. ಎಲ್ಲಿ ನೋಡಿದ್ರು ಬರೇ ದುಡ್ಡು, ಎಲ್ಲಿ ನೋಡಿದ್ರು ಬರೇ ಭ್ರಷ್ಟಾಚಾರ. ಯಾವುದೇ ಒಂದು ಆಫೀಸರ್ ಸರಿಯಾಗಿ ಬಂದ್ರೆ ಸಿಗಂಗಿಲ್ಲ. ಎಲ್ಲಿ ಹೋಗ್ಯಾರ ಅಂದ್ರೆ ಎಲ್ಲೇ ಹೊರಗೆ ಫೀಲ್ಡ್ ಮ್ಯಾಗ ಹೋಗ್ಯಾರ, ಅವ್ರ ನಂಬರ್ ಹಚ್ಚಿದ್ರೆ ನಂಬರ್ ಎತ್ತಂಗಿಲ್ಲ. ಯಾವನೋ ಒಬ್ಬ ತಲಾಟಿಯಲ್ಲಿ I B ಹಾಕು ಅಂತ ಹೇಳ್ತಾನೆ, ಇಲ್ಲಿ ಬರ್ರಿ ಅಂತ ಅವ್ನಿಗೆ I B I B ಕುನ್ಸಾಕ ಅವ್ನು ನೌಕರಿ ಕೊಟ್ಟಿರ್ತಾನೆ ತಲಾಟಿಗೆ. ಬಂದು ಇಲ್ಲಿ ಕುಂದಿರ್ಬೇಕು, ಯಾರು ಅದಾರ ಯಾರು ಬಂದಾರ ಅವ್ರಿಗೆಲ್ಲ ಪ್ರತಿ ಸಮಸ್ಯೆಗೆ ಸ್ಪಂದಿಸ್ಬೇಕು. ಅಂತ ಅಧಿಕಾರಿಗಳನ್ನ ನಾವೆಲ್ಲ ಗುರುತಿಸಿದೀವಿ. ನಾಳೆ ಅವ್ರು ಏನಾರ ತಿದ್ದುಕೊಂಡು ನಡೀಲಿಲ್ಲಪ್ಪ ಅಂದ್ರೆ ಅವ್ರಿಗೂ ಕಾನೂನು ಮುಖಾಂತರ ಒಂದು ಗತಿಯನ್ನ ಕಲಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ತಾವೆಲ್ಲರೂ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಕ್ ಬಂದಿದ್ದಾರೆ. ಮತ್ತೆ ಇನ್ನೊಂದ್ ಸಾಹೇಬ್ರೆ, ಈ ಸಬ್ ರಿಜಿಸ್ಟರ್ ಆಫೀಸ್ ಅಂತೂ ಪೂರ ಇದಾಗ್ಬಿಟ್ಟದ. ತಮ್ಮ ವ್ಯಾಪ್ತಿಗೆ ಬರ್ತೈತಲ್ಲ ಸೆಕೆಂಡ್ರಿ, ಬಟ್ ತಮ್ಮ ಗಮನಕ್ಕೆ ತರ್ತಾ ಇದೀನಿ. ತಾವು ಒಬ್ಬ ತಹಸೀಲ್ದಾರ್ ದಂಡಾಧಿಕಾರಿಗಳಿದ್ದೀರಿ ತಾಲೂಕದ್ದು. ಅಲ್ಲಿಯೂ ಕೂಡ ದುಡ್ಡು ಯಾವ ದುಡ್ಡು ಕೊಡ್ತಾನ ಒಂದು ಫಸ್ಟ್ ಪಾಳೆ ಯಾವ ದುಡ್ಡು ಕೊಡಲ್ಲ, ಅವ್ನು ಸಂಚಾನ ಕೂತ್ ಮತ್ತೆ ಮಾಡ್ಕೊಂಡ್ ಬರ್ಬೇಕು, ಮತ್ತೆ ಐನೂರು ರೂಪಾಯಿ ಖರ್ಚು ಮಾಡ್ಬೇಕು, ಐನೂರು ರೂಪಾಯಿ ದುಡ್ಡು ಬಿಡ್ಬೇಕು. ಅಂತ ಅಧಿಕಾರಿಗಳ ಎಲ್ಲ ತಾವು ಗಮನದಲ್ಲಿ ಇಟ್ಕೊಂಡು ಅವ್ರು.